ಎಲ್ಲರಿಗೂ ಸ್ವಾಗತ ನಮ್ಮ ರಾಷ್ಟ್ರ ಯೂಟ್ಯೂಬ್ ಚಾನಲ್. ಫಸ್ಟ್ ಟೈಮ್ ನಮ್ಮ ರಾಷ್ಟ್ರ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಿದ್ರೆ ಅಂದ್ರೆ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಚಾನೆಲ್ ಬರೋ ಎಲ್ಲ ವಿಡಿಯೋ ಅಪ್ಡೇಟ್ ನಿಮಗೆ ಟೈಮ್ ಟು ಟೈಮ್ ಸಿಗ್ತಾನೆ ಇರುತ್ತೆ. ಬನ್ನಿ ವಿಡಿಯೋ ಹೋಗೋಣ. ಈ ವಿಡಿಯೋನಲ್ಲಿ ನಾವು ನಿಮಗೆ ಈ ಆಪರೇಷನ್ ಸಿಂಧೂರಿನ ಸಂಪೂರ್ಣ ವಿವರವನ್ನು ತಿಳಿಸ್ಕೊಡ್ತೀರಿ. ಈ ಆಪರೇಷನ್ ಸಿಂಧೂರ್ ಯಾಕೆ ನಡೀತಂದ್ರೆ, ನಮ್ಮ ಭಾರತದ ಜಮ್ಮು ಕಾಶ್ಮೀರಲ್ಲಿ ಪಹಲ್ಗಾಮ್ ಟೆರರ್ ಅಟ್ಯಾಕ್ ನಡೀತದೆ. ಈ ಪಹಲ್ಗಾಮ್ ಟೆರರ್ ಅಟ್ಯಾಕ್ ನಡೆದಿದ್ದು ಬಂದು ಏಪ್ರಿಲ್ 22ನೇ ತಾರೀಕು ಮಧ್ಯಾಹ್ನ ಟೈಮಲ್ಲಿ ಈ ಪಹಲ್ಗಾಮ್ ಟೆರರ್ ಅಟ್ಯಾಕ್ ನಡೀತದೆ. ಈ ಪಹಲ್ಗಾಮ್ ಟೆರರ್ ಅಟ್ಯಾಕ್ ಮಾಡಿರೋ ಈ ಟೆರರಿಸ್ಟ್ ಸಪೋರ್ಟ್ ಬಂದು ಪಾಕಿಸ್ತಾನ ಜೊತೆ ಇದೆ. ಪಾಕಿಸ್ತಾನಿನ ಸಪೋರ್ಟ್ ಜೊತೆನೆ ಈ ಫಲ್ಗಾಮಿನಲ್ಲಿ ಟೆರರಿಸಂ ಎಲ್ಲ ನಡೀತದೆ. ಅದಕ್ಕೆ ನಮ್ಮ ಭಾರತದ ಪ್ರಧಾನಮಂತ್ರಿ ಆಗಿರುವ ಶ್ರೀ ನರೇಂದ್ರ ಮೋದಿ ಅವರು ಬಿಹಾರದಲ್ಲಿ ಒಂದು ಘೋಷಣೆಯಲ್ಲಿ ಹೇಳ್ತಾರೆ, ಏನಂದ್ರೆ ಈ ಟೆರರ್ ಅಟ್ಯಾಕ್ ಮಾಡಿರೋರು ಮತ್ತೆ ಇವ್ರಿಗೆ ಸಪೋರ್ಟ್ ಕೊಡ್ತಿರೋರ್ಗೆ ಅವ್ರ ಕಲ್ಪನೆಗಿಂತ ತುಂಬಾ ದೊಡ್ಡ ಶಿಕ್ಷೆಯನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಮತ್ತೆ ಇದೆಲ್ಲ ಮಾತಾಡಿದ್ಮೇಲೆ ಭಾರತ ಸರ್ಕಾರ ಬಂದು ಪಾಕಿಸ್ತಾನ ಮೇಲೆ ತುಂಬಾ ರಿಸ್ಟ್ರಿಕ್ಷನ್ಸ್ ಹಾಕ್ತಾರೆ. ಏನಂದ್ರೆ ಭಾರತ ಮತ್ತು ಪಾಕಿಸ್ತಾನಿನ ಜಲಸಂಧಿಯನ್ನು ರದ್ದು ಮಾಡ್ತಾರೆ. ಜೊತೆಗೆ ಪಾಕಿಸ್ತಾನಕ್ಕೆ ಹೋಗೋ ಎಲ್ಲಾ ಮೆಡಿಸಿನ್ ಸ್ಟಾಪ್ ಮಾಡ್ತಾರೆ. ಮತ್ತೆ ನಮ್ಮ ಭಾರತದಲ್ಲಿರೋ ಎಲ್ಲಾ ಪಾಕಿಸ್ತಾನಿಯರನ್ನು ಅವ್ರ ದೇಶಕ್ಕೆ ವಾಪಸ್ ಕಳಿಸ್ಕೊಡ್ತಾರೆ. ಇದೆಲ್ಲ ನಡೆದ ಮೇಲೆ ಭಾರತದಲ್ಲಿ ಒಂದು ತುಂಬಾ ದೊಡ್ಡ ಮಾಕ್ ಡ್ರಿಲ್ ಮಾಡ್ತಾರೆ. ಭಾರತದಲ್ಲಿ ಫಸ್ಟ್ ಟೈಮ್ ಮಾಕ್ ಡ್ರಿಲ್ ಮಾಡಿದ್ ಬಂದು 1971 ನಲ್ಲಿ ಭಾರತ ಮತ್ತು ಪಾಕಿಸ್ತಾನ್ ವಾರ್ ಟೈಮ್. ಅವಾಗ ಈ ವಾರಲ್ಲಿ ಭಾರತ ಬಂದು ಗೆಲ್ತಾರೆ ಮತ್ತೆ ಪಾಕಿಸ್ತಾನ ಎರಡು ಭಾಗ ಮಾಡ್ತಾರೆ. ಅದ್ರ ಒಂದು ಭಾಗನೇ ಬಾಂಗ್ಲಾದೇಶ್ ಅಂತ ಇವಾಗ ಹೊಸ ದೇಶದಲ್ಲಿ ನಿರ್ಮಾಣ ಆಗಿದೆ. ಮತ್ತೆ ಭಾರತ ಬಂದು ಪಾಕಿಸ್ತಾನ ಮೇಲೆ ಯಾವಾಗ ಬೇಕಾದ್ರೂ ಅಟ್ಯಾಕ್ ಮಾಡ್ಬೋದು ಅಂತ ಪಾಕಿಸ್ತಾನ ಬಂದು UN ನಲ್ಲಿ ನಮ್ಮ ನಮ್ಮ ದೇಶವನ್ನು ನೀವು ಕಾಪಾಡ್ರಿ ಅಂತ UN ಹೋಗಿ ಎಲ್ಲ ದೇಶ ಹತ್ರ ಬೇಡ್ಕೋತಾರೆ. ಆದ್ರೆ ಯಾವುದೇ ದೇಶವು ಪಾಕಿಸ್ತಾನ ಸಪೋರ್ಟ್ ಮಾಡಲ್ಲ. ಯಾಕಂದ್ರೆ ಎಲ್ಲ ದೇಶವು ಝೀರೋ ಟಾಲರೆನ್ಸ್ ಆನ್ ಟೆರರಿಸಂ ಅಂತ ಹೇಳ್ತಾರೆ. ಈ ಪಹಲ್ಗಾಮ್ ಟೆರರ್ ಅಟ್ಯಾಕ್ ನಡೆದ ಮೇಲೆ ರಷ್ಯಾ, ಜಪಾನ್, ಇಸ್ರೇಲ್ ಮತ್ತೆ ಅಮೆರಿಕ ಅವ್ರು ಬಂದು ಭಾರತಕ್ಕೆ ಸಪೋರ್ಟ್ ಮಾಡ್ತಾರೆ. ನೀವು ಟೆರರಿಸ್ಟ್ ಮೇಲೆ ಯಾವುದೇ ರೀತಿ ಆಕ್ಷನ್ ತಗೊಂಡ್ರು ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಈ ಪಹಲ್ಗಾಮ್ ಟೆರರ್ ಅಟ್ಯಾಕ್ ಹಿಂದೆ ಇರೋ ಈ ಪಾಕಿಸ್ತಾನ್ಗೆ ಭಾರತ ಸರ್ಕಾರ ಪ್ರತ್ಯುತ್ತರ ಕೊಡಲೇಬೇಕು ಅಂತ ಮೇ 7ನೇ ತಾರೀಕು ರಾತ್ರಿ 1:45ಗೆ ಭಾರತದ ಸರ್ಕಾರದ ಆದೇಶದಿಂದ ಇಂಡಿಯನ್ ಏರ್ ಫೋರ್ಸ್ ಬಂದು ಪಾಕಿಸ್ತಾನಿನ 9 ಜಾಗಗಳಲ್ಲಿ ಈ ಏರ್ ಸ್ಟ್ರೈಕ್ ಮಾಡ್ತಾರೆ. ಈ ಏರ್ ಸ್ಟ್ರೈಕ್ ಅಲ್ಲಿ 100ಕ್ಕಿಂತ ಹೆಚ್ಚು ಟೆರರಿಸ್ಟ್ಗಳು ಸತ್ತಿದ್ದಾರೆ ಅಂತ ನಮಗೆ ಮಾಹಿತಿ ಸಿಕ್ಕಿದೆ. ಮತ್ತೆ ಈ ಏರ್ ಸ್ಟ್ರೈಕ್ ಅಲ್ಲಿ 3 ದೊಡ್ಡ ಹೆಡ್ ಕ್ವಾರ್ಟರ್ಸ್ ನ ನಾಶ ಮಾಡಿದ್ದಾರೆ. ಯಾವ್ದು ಈ 3 ದೊಡ್ಡ ಹೆಡ್ ಕ್ವಾರ್ಟರ್ಸ್ ಅಂದ್ರೆ, ಪಾಕಿಸ್ತಾನಿನ ತುಂಬಾ ದೊಡ್ಡ ಟೆರರ್ ಗ್ರೂಪ್ ಹೆಸರು ಏನಂದ್ರೆ ಲಷ್ಕರ್ ಎ ತೈಬಾ, ಜೈಷ್ ಎ ಮೊಹಮ್ಮದ್ ಮತ್ತೆ ಹಿಜ್ಬುಲ್ ಮುಜಾಹಿದೀನ್. ಈ 3 ಟೆರರ್ ಗ್ರೂಪ್ ನ ಸಪೋರ್ಟ್ ಇಂದ ಪಾಕಿಸ್ತಾನ ಬಂದು ನಮ್ಮ ಭಾರತದಲ್ಲಿ ಅವಾಗ ಅವಾಗ ಟೆರರ್ ಅಟ್ಯಾಕ್ ಮಾಡ್ತಾನೆ ಇರ್ತಾರೆ. ಅದರಿಂದ ಭಾರತ ಸರ್ಕಾರ ಈ 3 ಹೆಡ್ ಕ್ವಾರ್ಟರ್ಸ್ ನ ಹೊಡೆದಾಕ್ಬೇಕಂತ ಡಿಸೈಡ್ ಮಾಡ್ತಾರೆ. ಮತ್ತೆ ಏಪ್ರಿಲ್ 22 ನಡೆದ ಈ ಪಹಲ್ಗಾಮ್ ಅಟ್ಯಾಕ್ಕು ರಿವೆಂಜ್ ತಗೋಬೇಕಂತ ಮೇ 7ನೇ ತಾರೀಕು ರಾತ್ರಿ 1:45ಗೆ 9 ಸ್ಥಾನಗಳಲ್ಲಿ ಪಾಕಿಸ್ತಾನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಯಾವ್ದು ಈ 9 ಸ್ಥಾನಗಳಂದ್ರೆ ಮುಜಫರಾಬಾದ್, ಕೋಟ್ಲಿ, ಗುಲ್ಪುರ್, ಬಿಂಬರ್, ಸೈಲ್ಕೋಟ್, ಮುರಿಡ್ಕೆ, ಬಹವಲ್ಪುರ್, ಚಾಕ್ ಅಮ್ರು. ಈ ಬಹವಲ್ಪುರ್ ಬಂದು ಭಾರತದ ಬಾರ್ಡರ್ ಇಂದ 100 ಕಿಲೋಮೀಟರ್ ಒಳಗಡೆ ಇದೆ, ಪಾಕಿಸ್ತಾನ ಒಳಗಡೆ ಇದೆ. ಭಾರತದ ಏರ್ಫೋರ್ಸ್ ಬಂದು ಪಾಕಿಸ್ತಾನಿನ 100 ಕಿಲೋಮೀಟರ್ ಒಳಗಡೆ ಹೋಗಿ ಈ ಟೆರರ್ ಕ್ಯಾಂಪ್ ಮೇಲೆ ಏರ್ ಸ್ಟ್ರೈಕ್ ಮಾಡಿದ್ದಾರೆ. ಮತ್ತೆ ಈ ಎಲ್ಲ ಘಟನೆ ಬಂದು 25 ನಿಮಿಷದಲ್ಲಿ ನಡೆದಿದೆ. 25 ನಿಮಿಷದಲ್ಲಿ 24 ಅಟ್ಯಾಕ್ ಮಾಡಿದ್ದಾರೆ. ಮತ್ತೆ 9 ಸ್ಥಳದಲ್ಲಿ ಈ ಅಟ್ಯಾಕ್ ನಡೆದಿದೆ. ಇಂಡಿಯನ್ ಏರ್ ಫೋರ್ಸ್ ಬಂದು ಪಾಕಿಸ್ತಾನಿನ 100 ಕಿಲೋಮೀಟರ್ ಒಳಗಡೆ ಹೋಗಿ ಹೊಡೆದಿದ್ದಾರೆ ಅಂದ್ರೆ ನೀವು ಇದರಲ್ಲೇ ಅರ್ಥ ಮಾಡ್ಕೋಬಹುದು ಪಾಕಿಸ್ತಾನಿನ ಏರ್ ಡಿಫೆನ್ಸ್ ಯಾವ ರೀತಿಯಲ್ಲಿ ಇತ್ತು ಅಂತ. ಮತ್ತೆ ಒಂದೊಂದು ಸ್ಥಳಗಳಲ್ಲಿ ನಡೆದ ಏರ್ ಸ್ಟ್ರೈಕಿನ ಫೋಟೋ ನೀವು ಇಲ್ಲಿ ನೋಡ್ಬೋದು. ಈ ಏರ್ ಸ್ಟ್ರೈಕ್ ಮಾಡಬೇಕಾದ್ರೆ ಇಂಡಿಯನ್ ಏರ್ ಫೋರ್ಸಿನ ಈ ಸಿಂಧೂರ್ ಆಪರೇಷನ್ ಬಂದು ಲೀಡ್ ಮಾಡ್ತಾ ಇದ್ದಿದ್ದು ರಫೇಲ್ ಮತ್ತೆ ಮಿರಾಜ್. ಈ ಎರಡು ಏರ್ಕ್ರಾಫ್ಟ್ ಬಂದು ಈ ಆಪರೇಷನ್ ಲೀಡ್ ಮಾಡ್ತಾ ಇತ್ತು. ಮತ್ತೆ ಈ ಆಪರೇಷನ್ ಅಲ್ಲಿ ನಡಿಬೇಕಾದ್ರೆ ನಮ್ಮ ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಲೈವ್ ಆಗಿ ಈ ಆಪರೇಷನ್ ಗಮನಿಸ್ತಾ ಇದ್ರು. ನೋಡ್ಬೋದು, ಫಸ್ಟ್ ಅಟ್ಯಾಕ್ ಅಲ್ಲಿ ರಫೇಲ್ ಲೀಡ್ ಮಾಡ್ತಾ ಇದೆ, ಮತ್ತೆ ಅಲ್ಲಿರೋ ಟೆರರ್ ಕ್ಯಾಂಪ್ ಮೇಲೆ ಏರ್ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಮತ್ತೆ ಸೆಕೆಂಡ್ ವಿಡಿಯೋ ನೀವು ನೋಡ್ಬೋದು, ಒಂದು ದೊಡ್ಡ ಭಾರತದ ಏರ್ ಸ್ಕ್ವಾಡನ್ ಅಲ್ಲಿರೋ ಎಲ್ಲ ಟೆರರ್ ಕ್ಯಾಂಪ್ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಮತ್ತೆ ಥರ್ಡ್ ಫೋಟೋ ಅಲ್ಲಿ ಏನ್ ನೋಡ್ಬೋದು ಅಂದ್ರೆ, ಇಂಡಿಯನ್ ಏರ್ ಫೋರ್ಸ್ ಬಂದು ಒಂದು ಜಾಗದಲ್ಲಿ ಅಟ್ಯಾಕ್ ಮಾಡಿ ಮತ್ತೆ ಮತ್ತೊಂದು ಜಾಗದಲ್ಲಿ ಅಟ್ಯಾಕ್ ಮಾಡೋದಕ್ಕೆ ಮಿಸೈಲ್ ನೆಲ್ಲ ಲಾಂಚ್ ಮಾಡ್ತಾ ಇರೋದು ನೀವು ನೋಡ್ಬೋದು. ಈ ಮಿಸೈಲ್ ಅಟ್ಯಾಕಿನ ಸದ್ದು ಕೇಳಿ ಅಲ್ಲಿರುವ ಪಾಕಿಸ್ತಾನ್ ಸಿಟಿಸನ್ಸ್ ಎಲ್ಲ ಆಚೆ ಬಂದು ಅದನ್ನ ವಿಡಿಯೋ ಮಾಡ್ತಿರೋ ಫೋಟೋ ನೀವು ಇಲ್ಲಿ ನೋಡ್ಬೋದು. ಮತ್ತೆ ಫೋರ್ತ್ ವಿಡಿಯೋಲಿ ಏರ್ ಸ್ಟ್ರೈಕ್ ಮಾಡ್ತಿರೋ ವಿಡಿಯೋನೆಲ್ಲ ನೀವು ಕ್ಲೀನ್ ಆಗಿ ನೋಡ್ಬೋದು. ಮತ್ತೆ ಇದರಿಂದ ಏನ್ ಗೊತ್ತಾಗ್ತದೆ ಅಂದ್ರೆ, ಈ ಟೆರರ್ ಕ್ಯಾಂಪ್ ಬಂದು ಪಾಕಿಸ್ತಾನ ಇದೆ ಅಂತ ಕನ್ಫರ್ಮ್ ಆಗ್ತದೆ. ಮತ್ತೆ ಭಾರತ ಸರ್ಕಾರ ಈ ಆಪರೇಷನ್ ಸಿಂಧೂರಿಂದ ಪಾಕಿಸ್ತಾನದಲ್ಲಿರೋ ಈ ಎಲ್ಲಾ ಟೆರರ್ ಕ್ಯಾಂಪ್ ನ ಬ್ಲಾಸ್ಟ್ ಮಾಡಿದ್ದಾರೆ. ಅದ್ರ ಫೋಟೋ ನೀವು ನೋಡ್ಬೋದು. ಟೆರರ್ ಅಟ್ಯಾಕ್ ಎಲ್ಲ ನಡೆದ್ಮೇಲೆ ಪಾಕಿಸ್ತಾನಿನ ಆರ್ಮಿ ಬಂದು ಈ ಸತ್ ಬಿದ್ದಿರೋ ಈ ಟೆರರಿಸ್ಟ್ ಕಾಪಾಡೋದಕ್ಕೆ ಅವ್ರು ಮಾಡಿರೋ ಎಲ್ಲ ಆಪರೇಷನ್ ನೀವು ನೋಡ್ಬೋದು. ಮತ್ತೆ ಈ ಟೆರರ್ ಅಟ್ಯಾಕ್ ಎಲ್ಲ ನಡೆದ್ಮೇಲೆ ಭಾರತ ಸರ್ಕಾರ ಪಾಕಿಸ್ತಾನ ಮೇಲೆ ಈ ರೀತಿ ರಿಯಾಕ್ಷನ್ ಕೊಡ್ತಾರಂತ ಅವರು ಕನ್ಸಲ್ಲೂ ಅನ್ಕೊಂಡಿದ್ದಿಲ್ಲ. ಈ ಆಪರೇಷನ್ ಸಿಂಧೂರ್ ಬಂದು ತುಂಬಾ ದೊಡ್ಡ ಏರ್ ಸ್ಟ್ರೈಕ್ ಪಾಕಿಸ್ತಾನ ಮೇಲೆ ಮಾಡಿರೋದು. ಯಾಕಂದ್ರೆ ಪಾಕಿಸ್ತಾನ ಬಂದು ಟೆರರಿಸ್ಟ್ಗೆ ಸಪೋರ್ಟ್ ಮಾಡ್ತಾನೆ ಇರ್ತಾರೆ, ಇದರಿಂದನೇ ಅವ್ರ ದೇಶ ಉದ್ಧಾರ ಆಗಿಲ್ಲ. ಪಾಕಿಸ್ತಾನ ಬಂದು ಭಾರತದಲ್ಲಿ ಅವಾಗ ಅವಾಗ ಟೆರರ್ ಅಟ್ಯಾಕ್ ಮಾಡಿಸ್ತಾನೆ ಇರ್ತಾರೆ, ಕಾಶ್ಮೀರ್ ಅವ್ರಿಗೆ ಬೇಕಂತ. ಮತ್ತೆ ಈ ಫೋಟೋ ನೀವು ನೋಡ್ಬೋದು, ಈ ಆಪರೇಷನ್ ಸಿಂಧೂರಲ್ಲಿ ರಫೇಲ್ ಮತ್ತೆ ಮಿರಾಜ್ ಮಾಡಿರೋ ಏರ್ ಸ್ಟ್ರೈಕ್ ಇಂದ ಟೆರರಿಸ್ಟ್ ಗ್ರೂಪಿನ ಹೆಡ್ ಆಗಿರೋ ಮನೆ ಎಲ್ಲ ಯಾವ ರೀತಿ ಬ್ಲಾಸ್ಟ್ ಮಾಡಿದ್ದಾರೆ ಏರ್ ಸ್ಟ್ರೈಕ್ ಇಂದ. ಮತ್ತೆ ಏರ್ ಸ್ಟ್ರೈಕ್ ಎಲ್ಲ ನಡೆದ ಮೇಲೆ ಬೆಳಗ್ಗೆ ಆ ಜಾಗ ಹೆಂಗಿತ್ತು ಅಂತ ನೀವು ಫೋಟೋ ನೋಡ್ಬೋದು. ಈ ಏರ್ ಸ್ಟ್ರೈಕ್ ಎಲ್ಲ ನಡೆದ ಮೇಲೆ ಭಾರತ ಸರ್ಕಾರ ಈ ಇನ್ಫಾರ್ಮೇಶನ್ ನ ಎಲ್ಲರಿಗೂ ತಿಳಿಸ್ತಾರೆ. ಮತ್ತೆ ಈ ಏರ್ ಸ್ಟ್ರೈಕ್ ಮಾಡಿದ್ಮೇಲೆ ಹಲವಾರು ದೇಶಗಳು ಭಾರತಕ್ಕೆ ಸಪೋರ್ಟ್ ಮಾಡ್ತಾರೆ.
ಮತ್ತೆ ಇವತ್ತು 10 ಗಂಟೆಗೆ ಇಂಡಿಯನ್ ಆರ್ಮಿ ಬಂದು ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ನಾವು ಯಾವುದೇ ರೀತಿಯ ದೇಶದ ಮೇಲೆ ಅಟ್ಯಾಕ್ ಮಾಡಿಲ್ಲ, ನಾವು ಅಟ್ಯಾಕ್ ಮಾಡಿರೋದು ಬಂದು ಬರೀ ಟೆರರಿಸ್ಟ್ ಗ್ರೂಪ್ ಮೇಲೆ. ನಮ್ಮ ಭಾರತದಲ್ಲಿ ಟೆರರಿಸ್ಟ್ ಬಂದು ಟೆರರ್ ಅಟ್ಯಾಕ್ ಮಾಡಿದ್ರು, ಅದಕ್ಕೆ ನಾವು ಆ ಟೆರರ್ ಅಟ್ಯಾಕ್ ಮಾಡೋರ ಮೇಲೆ ರಿವೆಂಜ್ ತಗೊಂಡಿದ್ದೀರಿ. ಮತ್ತೆ ಈ ಟೆರರಿಸ್ಟ್ ಎಲ್ಲ ಟ್ರೈನಿಂಗ್ ತಗೋತಾ ಇರೋ ಕ್ಯಾಂಪ್ ಮೇಲೆ ನಾವು ಅಟ್ಯಾಕ್ ಮಾಡಿದ್ದೀರಿ ಅಂತ ಹೇಳಿದ್ದಾರೆ. ಮತ್ತೆ ಇದೆಲ್ಲ ನಡೆದ ಮೇಲೆ ಪಾಕಿಸ್ತಾನ ಏನಾದರೂ ಭಾರತದ ಮೇಲೆ ವಾರ್ ಮಾಡೋದಕ್ಕೆ ಏನಾದರೂ ಪ್ರಯತ್ನ ಪಟ್ಟರೆ, ಪಾಕಿಸ್ತಾನ ಕೆಳಗಡೆ ಅರೇಬಿಯನ್ ಸಿ ಇದೆ. ಈ ಅರೇಬಿಯನ್ ಸಿಯಲ್ಲಿ ಇಂಡಿಯನ್ ನೇವಿ ರೆಡಿಯಾಗಿದೆ. ಪಾಕಿಸ್ತಾನ ಏನಾದರೂ ಭಾರತದ ಮೇಲೆ ಅಟ್ಯಾಕ್ ಮಾಡಿದ್ರೆ ಇಂಡಿಯನ್ ನೇವಿ ಬಂದು ತುಂಬ ದೊಡ್ಡ ಅಟ್ಯಾಕ್ ಮಾಡ್ಬೋದು ಪಾಕಿಸ್ತಾನ ಮೇಲೆ. ಮತ್ತೆ ಪಾಕಿಸ್ತಾನ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಭಾರತ ಸರ್ಕಾರ ಇನ್ನು ಮುಂದೆ, ಅಂದರೆ ಇನ್ಮೇಲೆ ಏನಾದರೂ ಅಟ್ಯಾಕ್ ಮಾಡಿದ್ರೆ ನಾವು ಅವ್ರ ಪ್ರತಿ ಉತ್ತರ ಕೊಡ್ತೀರಿ ಅಂತ ಹೇಳಿದ್ದಾರೆ. ಆದರೆ ಇವಾಗ ಭಾರತ ಸರ್ಕಾರ ಮಾಡಿರೋ ಈ ಸಿಂಧೂರ್ ಆಪರೇಷನ್ಗೆ ಪಾಕಿಸ್ತಾನವರು ಯಾವುದೇ ರೀತಿ ಪ್ರತಿ ಉತ್ತರ ಕೊಡ್ತೀವಿ ಅಂತ ಅವ್ರು ಇದನ್ನ ಏನು ಘೋಷಣೆ ಮಾಡಿಲ್ಲ. ಮತ್ತೆ ಈ ಅಟ್ಯಾಕ್ ಎಲ್ಲ ನಡೆದ ಮೇಲೆ ನಮ್ಮ ಭಾರತದಲ್ಲಿರುವ ಆಲ್ ಇಂಡಿಯಾ ಪಾರ್ಟಿ ಒಂದು ಭಾರತ ಸರ್ಕಾರಕ್ಕೆ ಸಮರ್ಥನೆ ಕೊಟ್ಟಿದ್ದಾರೆ ಮತ್ತೆ ಇಂಡಿಯನ್ ಆರ್ಮಿಗೆ ಧನ್ಯವಾದವನ್ನು ತಿಳಿಸಿದ್ದಾರೆ. ಯಾಕಂದರೆ ಅವರು ಈ ರೀತಿ ತುಂಬ ದೊಡ್ಡ ಆಪರೇಷನ್ ಮಾಡಿದ್ದಾರೆ. ಅದು ಪಾಕಿಸ್ತಾನ ಒಳಗಡೆ ಹೋಗಿ 100 ಕಿಲೋಮೀಟರ್ ಒಳಗಡೆ ಹೋಗ್ಬಿಟ್ಟು ಹೊಡೆದ್ಬಿಟ್ಟು ಬರೋದಂದರೆ ಸಾಮಾನ್ಯ ವಿಷಯ ಅಲ್ಲ. ಇದರಿಂದ ನಿಮ್ಗೆ ಗೊತ್ತಾಗ್ಬೋದು ಭಾರತ ಸರ್ಕಾರದ ಶಕ್ತಿ ಏನು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಈ ಸಿಂಧೂರ್ ಆಪರೇಷನ್ನ ಯಾವುದೇ ರೀತಿ ಮಾಹಿತಿ ನಮ್ಗೆ ಸಿಕ್ಕಿದ್ರು ನಾವು ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀರಿ. ಮತ್ತು ನಮ್ಮ ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.